ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ.
ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ನಾಳೆ Varamahalakshmi ಹಬ್ಬ ಇದೆ, ನಿಮಗೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಇದು ತುಂಬ ಹೆಚ್ಚಾಗಿ ನಾವು ಆರ್ಥಿಕ ಪರಿಸ್ಥಿತಿಯನ್ನು ನಮ್ಮ ಜೀವನದಲ್ಲಿ ನಾವು ಹೆಚ್ಚು ಮಾಡ್ಕೋಬೇಕು ಅಂದರೆ ಅದಕ್ಕೆ ಲಕ್ಷ್ಮಿಯ ಅನುಗ್ರಹ ಇರಬೇಕು ಅಂತ ಹೇಳ್ತಾರೆ. ನಿಮಗೆ ಗೊತ್ತಿರ್ಬೋದು ಎಲ್ಲರಿಗೂ. ವಿಶ್ ಇದರ ಜೊತೆಗೆ ವಿಶೇಷವಾಗಿ ಆಮೆಯನ್ನು ಲಕ್ಷ್ಮಿಯ ಒಂದು ಸ್ವರೂಪ ಅಂತ ಕೂಡ ಹೇಳಲಾಗುತ್ತೆ. ಇದನ್ನು ಆಮೆಯನ್ನು ಕೂಡ ಇಟ್ಟು ಪೂಜೆ ಮಾಡುವಂಥದ್ದು ನೀವು ನೋಡಿರ್ತೀರ, ಅಥವಾ ಆಮೆಯ ಉಂಗುರಗಳನ್ನ ಹಾಕೋದು ನೀವು ನೋಡಿರ್ತೀರ. ನಾನೇ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಆಮೆಯ ಉಂಗುರ ಹಾಕಿದ್ರೆ ನಿಮಗೆ ಯಾವೆಲ್ಲ ರೀತಿಯಾದಂಥ ಒಂದು ಲಾಭಗಳಾಗುತ್ತೆ ಇದೆಲ್ಲವನ್ನು ಕೂಡ ನಾನು ಸಾಕಷ್ಟು ಹಿಂದಿನ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವು ಏನು ಮಾಡಬೇಕು ಅಂದರೆ, ಕಣ್ಮುಚ್ಕೊಂಡು ಲಕ್ಷ್ಮಿಯನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಏನು ಮಾಡಬೇಕು ಅಂದರೆ, ಈ ಮೂರರಲ್ಲಿ ಕಣ್ಬಿಟ್ಟು ನೋಡಿದಾಗ ಲಕ್ಷ್ಮಿಯ ಒಂದು ಯಾವುದಾದ್ರು ಒಂದು ಮನ್ ಮಂತ್ರವನ್ನು ನೆನೆಸ್ಕೊಬೋದು, ಅಥವಾ ಲಕ್ಷ್ಮಿಯನ್ನು ನೀವು ನೆನೆಸ್ಕೊಂಡು ಕಣ್ಬಿಟ್ಟು ನೋಡಿದಾಗ ಈ ಒಂದು ಮೂರು ನಂಬರ್ಗಳಲ್ಲಿ ಯಾವ ಒಂದು ನಂಬರ್, ಈ ಆಮೆಯ ನಂಬರ್ ಇದೆಯಲ್ಲ, ಯಾವ ಒಂದು ನಂಬರಿನ ಒಂದು ಆಮೆ ನಿಮಗೆ ಹೆಚ್ಚು ಆಕರ್ಷಿತವಾಗಿ ಕಾಣ್ತಿದೆಯೋ ಆ ಒಂದು ನಂಬರನ್ನು ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇದನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಅದರ ಪ್ರಕಾರ ನಾನು ನಿಮಗೆ ಯಾವ ರೀತಿಯಂಥ ಒಂದು ಫಲ ನಿಮಗೆ ಸಿಗುತ್ತೆ ಈ ಒಂದು Varamahalakshmi ಹಬ್ಬ ಮುಗಿದ ನಂತರ ನಾನು ಅದನ್ನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋ ವಿಡಿಯೋಗೆ ನೀವು ಜೈ ಶ್ರೀ ಲಕ್ಷ್ಮಿ ಅಂತ ನೀವು ಕಮೆಂಟ್ ಸೆಕ್ಷನ್ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋಣ ನೀವು ಮರಿಬೇಡಿ. ಗೆಳೆಯರೆ, ಇದರಲ್ಲಿ ಮೊದಲನೇದಾಗಿ ನೀವು ನಂಬರ್ ಒನ್ನನ್ನು ಆಯ್ಕೆ ಮಾಡಿದರೆ ನಿಮಗೆ ಈ ಒಂದು Varamahalakshmi ಹಬ್ಬದ ನಂತರ ಸಾಕಷ್ಟು ಒಂದು ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ಸಾಕಷ್ಟು ಒಂದು ಆರ್ಥಿಕ ಪರಿಸ್ಥಿತಿಗೆ ಸಂಬಂಧಪಟ್ಟಂಥ ಸಾಕಷ್ಟು ಒಳ್ಳೆಯ ಕೆಲಸಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ, ಒಟ್ಟೆ ಒಳ್ಳೆಯ ಒಂದು ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಏನಾಗುತ್ತೆ ಅಂದರೆ ನಿಮಗೆ ಒಂದು ಒಳ್ಳೆಯ ಒಂದು ಫಲಾನುಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು ಈ ಒಂದು Varamahalakshmi ಮುಗಿದ ನಂತರ. ವಿಶೇಷವಾಗಿ ನಿಮ್ಮ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ವೃದ್ಧಿಗಳಾಗೋದು, ಅಥವಾ ನಿಮ್ಮ ಒಂದು ಕೆಲಸ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಒಂದು ಪ್ರಮೋಷನ್ಗಳು ಸಿಗೋದು, ಇಂತಹ ಸಾಕಷ್ಟು ಘಟನೆಗಳು ನಿಮಗೆ ಈ ಒಂದು ಬರುವಂತಹ ದಿನಗಳಲ್ಲಿ, ಅಂದರೆ ಈ ಒಂದು ಕೆಲವು ದಿನಗಳಲ್ಲಿ ನಿಮಗೆ ಆಗುತ್ತೆ ಅಂತ ಹೇಳ್ಬೋದು. ಇದರಿಂದ ಸಾಕಷ್ಟು ನಿಮಗೆ ಒಳ್ಳೆಯದು ಕೂಡ ಆಗುತ್ತೆ. ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿಯ ಒಂದು ಸಮಸ್ಯೆಗಳೇನಿದೆ ಇಲ್ಲಿವರೆಗೂ ನಿಮಗೆ ಅವೆಲ್ಲವೂ ಕೂಡ ನಿಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ತುಂಬಾ ಒಂದು ಒಳ್ಳೆಯ ಒಂದು ಫಲ ನಿಮಗೆ ಈ ಒಂದು Varamahalakshmi ಹಬ್ಬದಿಂದ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಅದನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೊಬೇಕಾಗತ್ತೆ. ಒಂದು ಆಪರ್ಚುನಿಟಿ ಅಂತ ಬಂದಾಗ ಏನಾದರೂ ಒಂದು ಆಪರ್ಚುನಿಟಿ ಅಂತ ನಿಮಗೆ ಬರುತ್ತೆ ಎದುರುಗಡೆ, ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಈ ಒಂದು ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಏನಾದರೂ ಒಂದು ಅವಕಾಶಗಳು ನಿಮಗೆ ಬಂದರೆ, ಏನಾದರೂ ಒಂದು ಲೀಡ್ ಮಾಡಬೇಕು, ಏನೋ ಒಂದು ಹೊಸ ಒಂದು ಪೊಸಿಷನ್ ನಿಮಗೆ ಸಿಗ್ತಾಯಿದೆ ಅಂತ ಆಪರ್ಚುನಿಟಿ ಬಂದರೆ ಅದನ್ನು ಕೈ ಬಿಡೋಕ್ಕೆ ಹೋಗ್ಬೇಡಿ, ಅದನ್ನು ಧೈರ್ಯದಿಂದ ಮಾಡೋಕ್ಕೆ ಮಾಡೋಕ್ಕೆ ನೀವು ಧೈರ್ಯ ಮಾಡಿದ್ರೆ ನಿಮಗೆ ಸಾಕಷ್ಟು ಅದರಿಂದ ಒಳ್ಳೆಯ ಲಾಭಗಳು ನಿಮಗೆ ಬರುವಂಥ ದಿನಗಳಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ನೀವು ನಂಬರ್ ಎರಡನ್ನು ಆಯ್ಕೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ನಿಮಗೆ ಒಂದು ಮಿಶ್ರ ಫಲಗಳು ಸಿಗುತ್ತೆ ಅಂತಲೇ ಹೇಳ್ಬೋದು ಈ ಒಂದು ವರಮಹಾಲಕ್ಷ್ಮಿ ಮುಗಿದ ನಂತರ ಅಂತ ಹೇಳ್ಬೋದು. ಯಾವ ರೀತಿ ಅಂದರೆ ನಿಮಗೆ ಯಾವ ರೀತಿ ಇಲ್ಲಿವರೆಗೂ ನಿಮಗೆ ಹಣ ಹಣಕಾಸಿನ ಸಮಸ್ಯೆಗಳು ಅಥವಾ ಹಣಕಾಸಿನ ಪರಿಸ್ಥಿತಿ ನಿಮಗೆ ಈಗ ಪ್ರೆಸೆಂಟ್ ಟೈಮಲ್ಲಿ ಯಾವ ರೀತಿ ಇರುತ್ತೋ ಅದರಲ್ಲೇ ಸ್ವಲ್ಪ ಚಿಕ್ಕ ಪುಟ್ಟ ಒಂದು ಇಂಪ್ರೂವ್ಮೆಂಟ್ಗಳು ಆಗುತ್ತೆ ಬಿಟ್ಟರೆ ತುಂಬ ಇನ್ನು ತುಂಬ ದೊಡ್ಡದಾಗಿ ಇಂಪ್ರೂವ್ಮೆಂಟ್ಗಳು ಆಗೋದಿಲ್ಲ ಅಂತಲೇ ಹೇಳ್ಬೋದು. ನಾರ್ಮಲಾಗಿ ಯಾವ ರೀತಿ ಇಲ್ಲಿವರೆಗೂ ನಡ್ಕೊಂಡು ಬರ್ತಾ ಇದೆಯೋ ಅದೇ ನಿಮಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಈ ಒಂದು ಕಾರಣದಿಂದಾಗಿ ಸಾಕಷ್ಟು ವಿಶೇಷವಾದಂತಹ ಒಂದು ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಿಮಗೂ ಕೂಡ ವಿಶೇಷವಾದಂಥ ಫಲಗಳೇ, ಯಾಕಂದರೆ ಸಣ್ಣ ಪುಟ್ಟ ಚೇಂಜಸ್ಗಳು ಕೂಡ ನಿಮಗೆ ತುಂಬ ದೊಡ್ಡ ಚೇಂಜಸ್ ಅಂತ ಅನ್ನಿಸ್ಬೋದು. ಯಾಕಂದರೆ ಏನೂ ನಮ್ಮ ಜೀವನದಲ್ಲಿ ಬದಲಾವಣೆಗಳು ಆಗದೇ ಇದ್ದಾಗ ಸಣ್ಣ ಪುಟ್ಟ ಬದಲಾವಣೆಗಳು ಆಗುತ್ತೆ ಅಂದಾಗಲೂ ಕೂಡ ಅದರಿಂದ ಕೂಡ ನಮಗೆ ಸಾಕಷ್ಟು ಒಂದು ಖುಷಿ ಅನ್ನೋದು ಸಿಗುತ್ತೆ. ಅದೇ ರೀತಿ ನಿಮ್ಮ ಜೀವನದಲ್ಲೂ ಕೂಡ ಈ ಒಂದು ಸಣ್ಣ ಪುಟ್ಟ ಬದಲಾವಣೆಗಳು ಏನೇನಾಗುತ್ತೆ ಅದರಿಂದ ನಿಮಗೆ ಒಳ್ಳೆಯ ಒಂದು ಲಾಭಗಳು ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗಾಗಿ ಇದು ನಿಮಗೂ ಕೂಡ ಚೆನ್ನಾಗೇ ಇದೆ. ಬಟ್ ಆರ್ಥಿಕ ಪರಿಸ್ಥಿತಿಯಲ್ಲಿ ನಿಮಗೆ ವ್ಯಾಪಾರದಲ್ಲಿ ನಿಮಗೆ ಸ್ವಲ್ಪ ಏರುಪೇರು ಅನ್ನೋದು ಆಗ್ಬೋದು. ಅಂದರೆ ಏನಾಗುತ್ತೆ ಅಂದರೆ ಸಡನ್ನಾಗಿ ಒಂದಿನ ತುಂಬ ಒಂದು ಒಳ್ಳೆ ಲಾಭಗಳು ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ದಿನ ನಿಮಗೆ ಲಾಭನೇ ಸಿಗೋದಿಲ್ಲ. ಅಂದರೆ ನೀವೇನು ಎಕ್ಸ್ಪೆಕ್ಟ್ ಮಾಡಿರ್ತೀರ ಅಷ್ಟು ನಿಮಗೆ ಪ್ರಾಫಿಟ್ ಸಿಗ್ತಿರೋದಿಲ್ಲ. ಈ ಥರ ನಿಮಗೆ ಆಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಮುಗಿದ ನಂತರ ನಿಮಗೆ. ಹಾಗಾಗಿ ನೀವು ತುಂಬ ಜಾಸ್ತಿ ಲಾಭ ಬಂತು ಅಂತ ಬಂದು ಬಂದಿದ್ದ ದಿನ ಆ ಒಂದು ಹಣವನ್ನು ನೀವು ಕೂಡಿಟ್ಕೊಂಡು ನೀವು ಇಟ್ಕೊಬೇಕಾಗತ್ತೆ ಕೂಡಿಟ್ಕೊಬೇಕಾಗತ್ತೆ. ಯಾಕಂದರೆ ನಿಮಗೆ ಬೇರೆ ಟೈಮಲ್ಲಾದರೂ ಯೂಸ್ ಆಗ್ಬೋದು. ಯಾವಾಗ ನಿಮ್ಮ ಕೈಲಿ ಹಣ ಇರೋದಿಲ್ಲ ಅಥವಾ ಯಾವಾಗ ನಿಮ್ಮ ವ್ಯಾಪಾರ ಅನ್ನೋದು ಕಮ್ಮಿ ಇರುತ್ತೆ ಆವಾಗ ನೀವು ಅದನ್ನು ಯೂಸ್ ಮಾಡ್ಕೊಬೋದು. ಹಾಗಾಗಿ ಜಾಸ್ತಿ ಅಂತ ಬಂದಾಗ ಅದನ್ನು ಶೇಖರಣೆ ಮಾಡಿ ಇಟ್ಕೊಳ್ಳೋದನ್ನ ನೀವು ಮರಿಬೇಡಿ. ಇದರಿಂದ ನಿಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ. ಇದರ ಜೊತೆಗೆ ಬಿಸ್ನೆಸ್ ಇದು ನಾರ್ಮಲಾಗಿ ಕೆಲಸ ಮಾಡ್ತಿದ್ದೀರಾ, ಯಾರ್ದಾದ್ರು ನಾರ್ಮಲ್ ವರ್ಕ್ಗಳನ್ನ ಮಾಡ್ತಿದ್ದೀರಾ ಅಂದರೆ ನಿಮಗೂ ಕೂಡ ಚೆನ್ನಾಗಿದೆ. ಆದರೆ ಏನು ಕಾನ್ಸ್ಟೆಂಟ್ ಆಗಿರುತ್ತೆ, ಏನು ಕೂಡ ನಿಮಗೆ ಪ್ರಮೋಷನ್ ಅದು ಇದು ಅನ್ನೋದು ಸಿಗೋದು ಸ್ವಲ್ಪ ಲೇಟ್ ಆಗ್ಬೋದು. ಸದ್ಯಕ್ಕೆ ನಿಮಗೆ ಒಂಥರ ಏನು ನಡ್ಕೊಂಡು ಹೋಗಿದೆಯೋ ಅದೇ ರೀತಿ ನಿಮಗೆ ನಡ್ಕೊಂಡು ಹೋಗ್ತಾ ಇರುತ್ತೆ ಅಂತ ಹೇಳ್ಬೋದು ಆರ್ಥಿಕ ಪರಿಸ್ಥಿತಿ ವಿಷಯದಲ್ಲಿ. ಇನ್ನು ಕೊನೆಯದಾಗಿ ನೀವು ನಂಬರ್ ಮೂರನ್ನು ಆಯ್ಕೆ ಮಾಡಿದರೆ ನಿಮಗೆ ವಿಶೇಷವಾಗಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆರ್ಥಿಕ ಪರಿಸ್ಥಿತಿಯಲ್ಲಿ ತುಂಬ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಮೇಜರ್ ಬದಲಾವಣೆಗಳು ನಿಮಗೆ ಆಗುತ್ತೆ ಜೀವನದಲ್ಲಿ. ವಿಶೇಷವಾಗಿ ನಿಮ್ಮ ನಿಮ್ಮ ಒಂದು ಬಿಸ್ನೆಸ್ಸಲ್ಲಿ, ವ್ಯಾಪಾರ ವ್ಯವಹಾರದಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ಒಂದು ವರಮಹಾಲಕ್ಷ್ಮಿ ಮುಗಿದ ಹಬ್ಬ ಮುಗಿದ ನಂತರ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಲಾಭಗಳು ನಿಮಗೆ ಸಿಗುತ್ತೆ. ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಏನೋ ಒಂದರೂ ಒಂದು ಏನಂತಾರೆ ಯಾವುದೋ ಒಂದು ಐಡಿಯಾಗಳನ್ನ ನೀವು ಇಂ ಇಂಪ್ಲಿಮೆಂಟ್ ಮಾಡ್ತೀರಾ ನಿಮ್ಮ ಒಂದು ವ್ಯಾಪಾರದಲ್ಲಿ, ಅದರಿಂದ ನಿಮಗೆ ಸಾಕಷ್ಟು ಲಾಭ ಸಿಗೋದು. ಫಾರ್ ಎಕ್ಸಾಂಪಲ್, ಏನಾದರೂ ಒಂದು ಹೊಸ ಐಟಮ್ನ ನೀವು ಮಾಡ್ತೀರಾ. ಇವಾಗ ನಾರ್ಮಲಾಗಿ ಯಾವುದೋ ಒಂದು ಬೇಕ್ರಿ ಇದೆ ಅಂತಂದರೆ ಬೇಕ್ರಿಯಲ್ಲಿ ಯಾವುದಾದ್ರು ಒಂದು ಯುನೀಕ್ ಆಗಿರುವಂಥ ಒಂದು ಐಟಮ್ನ ಸೇಲ್ ಮಾಡಬೇಕು ಅಂತ ನೀವು ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಅದನ್ನು ನೀವು ಮಾರ್ತೀರಾ. ಅದರಿಂದ ನಿಮಗೆ ತುಂಬ ಒಂದು ಒಳ್ಳೆ ಔಟ್ಕಮ್ಮು. ಇವಾಗ ಏನಪ್ಪ ಅಂದರೆ ನಾರ್ಮಲ್ ಅಂಗಡಿಗಳಲ್ಲಿ ಒಂದನ್ನು ತೊಗೊಳಕ್ಕೆ ಬಂದರೆ ಇನ್ನೂ ಬೇರೆ ಮಿಕ್ ಬೇರೆ ಐಟಮ್ಗಳನ್ನು ಕೂಡ ತೊಗೊತಾರೆ ಜನ. ಅದೇ ರೀತಿ ನಿಮ್ಮ ಜೀವನದಲ್ಲೂ ಆಗುತ್ತೆ. ಏನೋ ಒಂದು ಐಟಮ್, ಹೊಸ ಒಂದು ಐಟಮ್ನ ನೀವು ಸೇಲ್ ಮಾಡೋಕ್ಕೆ ಹೋಗ್ತೀರಾ, ಸೇಲ್ ಮಾಡೋಕ್ಕೆ ನೀವು ಪ್ಲ್ಯಾನ್ ಮಾಡ್ತೀರಾ. ಅದರಿಂದ ಏನಾಗುತ್ತೆ ಅಂದರೆ ಅದನ್ನು ತಗೊಳ್ಳೋಕ್ಕೆ ಅಂತ ಬಂದವರು ಆ ಒಂದು ಐಟಮ್ನ ಒಂದು ಏನಂತಾರೆ ಫೇಮಸ್ ಆಗೋದ್ರಿಂದ, ಆ ಒಂದು ಐಟಮ್ ಫೇಮಸ್ ಆಗೋದ್ರಿಂದ ಬೇರೆ ಐಟಮ್ಗಳು ಕೂಡ ನಿಮಗೆ ನಿಮ್ಮ ನಿಮ್ಮ ಒಂದು ವ್ಯಾಪಾರದಲ್ಲಿ ಹೆಚ್ಚಿನ ಒಂದು ವೃದ್ಧಿ ಅನ್ನೋದು ನಿಮಗೆ ಆಗುತ್ತೆ ಅಂತಲೇ ಹೇಳ್ಬೋದು ಆ ಒಂದು ಪರ್ಟಿಕ್ಯುಲರ್ ಐಟಮಿಂದ. ಈ ರೀತಿ ನಿಮಗೆ ಬೇರೆ ವಿಷಯದಲ್ಲೂ ಕೂಡ ಅಷ್ಟೇ, ಅಂದರೆ ವ್ಯಾಪಾರದಲ್ಲೂ ಬೇರೆ ವ್ಯಾಪಾರದಲ್ಲೂ ಅಷ್ಟೇ ಕೂಡ ಯಾವುದೋ ಒಂದು ಐಟಮು ಅಥವಾ ಏನೋ ಒಂದು ಪ್ಲ್ಯಾನ್ನ ನೀವು ಮಾಡೋಕೆ ಹೋಗ್ತೀರೋ ಅದರಿಂದ ನಿಮಗೆ ಹೆಚ್ಚಿನ ಲಾಭಗಳು ಅನ್ನೋದು ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಏನಾದರೂ ಚೇಂಜಸ್ ನಿಮ್ಮ ತಲೆಗೆ ಮಾಡಬೇಕು ಅಂತ ಅನಿಸಿದ್ರೆ ಈ ಒಂದು ತಿಂಗಳು, ಅಂದರೆ ಈ ಒಂದು ಹಬ್ಬದ ಹಬ್ಬ ಮುಗಿದ ನಂತರ ಆ ಒಂದು ಚೇಂಜಸನ್ನು ನೀವು ಮಾಡಿ, ಭಯ ಪಡೋಕೆ ಹೋಗ್ಬೇಡಿ, ನಡೆಯುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ ಇದು ಮಾಡೋಕೆ ಹೋಗ್ಬೇಡಿ, ಆರಾಮಾಗಿ ಮಾಡಿ, ನಿಮಗೆ ಅದರಿಂದ ಹೆಚ್ಚಿನ ಲಾಭ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಿಮಗೂ ಕೂಡ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಇನ್ನು ಕಾರ್ಯಕ್ಷೇತ್ರದಲ್ಲಿ ಇರೋರು ನಿಮಗೂ ಕೂಡ ಒಂದು ಪಾಸಿಟಿವ್ ಎನ್ವ ಎನ್ವೈರ್ನಮೆಂಟ್ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಜಾಬ್ ಚೇಂಜ್ ಮಾಡೋಕ್ಕೆ ನೋಡ್ತಿರೋರು ಕೂಡ ಆರಾಮಾಗಿ ಜಾಬ್ ಚೇಂಜ್ ಮಾಡ್ಬೋದು. ನಿಮಗೆ ನೀವು ಇರೋದಕ್ಕಿಂತ ನಿಮ್ಮ ಇನ್ನೊಂದು ಇನ್ನೊಂದು ಕಂಪ್ನಿಲಿ ನೀವೇನಾದರೂ ಕೆಲಸ ನೋಡ್ತಿದ್ದೀರಾ ಅಂದರೆ ನೀವು ಇವಾಗಿರೋ ಕಂಪ್ನಿಗಿಂತ ನಿಮಗೆ ಹೆಚ್ಚಿನ ಒಂದು ಲಾಭಗಳು ನಿಮಗೆ ಬೇರೆ ಕಂಪ್ನಿ ಅಥವಾ ಹೆಚ್ಚಿನ ಒಂದು ಸ್ಯಾಲ್ರಿ ಇರುವಂಥ ಒಂದು ಪೊಸಿಷನ್ ನಿಮಗೆ ಬೇರೆ ಕಂಪ್ನಿಯಲ್ಲಿ ಸಿಗ್ಬೋದು. ಹಾಗಾಗಿ ತುಂಬ ಒಂದು ಒಳ್ಳೆಯ ಒಂದು ಫಲಗಳು ನಿಮಗೂ ಕೂಡ ಇದೆ ಅಂತಲೇ ಹೇಳ್ಬೋದು. ಇನ್ನು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಶೇಷವಾಗಿ ಮುಂಚೆನೇ ಹೇಳಿದಾಗೆ ನೀವು ಕೂಡ ಲಕ್ಷ್ಮಿಯ ಒಂದು ಭಕ್ತರಾಗಿದ್ದರೆ, ಹಾಗೆ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಇದ್ದರೆ, ವಿಶೇಷವಾಗಿ ಅದು ಕೂಡ ಈ ಒಂದು Varamahalakshmi ಹಬ್ಬದ ದಿನ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಇದ್ದರೆ ಜೈ ಶ್ರೀ ಲಕ್ಷ್ಮಿ ಅಥವಾ ಏನಾದರೂ ಒಂದು ಲಕ್ಷ್ಮಿಯ ಮಂತ್ರ ಯಾವ್ದಾದ್ರು ನಿಮಗೆ ಗೊತ್ತಿದ್ರೂ ಕೂಡ ಅದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸೋಣ ನೀವು ಮರಿಬೇಡಿ. ಅದರ ಜೊತೆಗೆ ನೀವು ನೀವು ಯಾವ ನಂಬರನ್ನು ಚೂಸ್ ಮಾಡಿದ್ರಿ ಅಂತ ಕೂಡ ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಧನ್ಯವಾದಗಳು.